Hi friends, welcome back to my channel. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಏನೇನು ಆಗ್ತದೆ ಅಂತ ನೋಡೋಣ. ಬೆಳಗ್ಗೆ ಎದ್ದು ಅಗ್ನಿಹೋತ್ರದಿಂದ ಸ್ಟಾರ್ಟ್ ಮಾಡಿದೆ. ಹೊರಗಿಂದು ಕ ಕಸ ಎಲ್ಲ ಗುಡಿಸ್ಕೊಂಡ್ರೆ ಮನ್ಸಿಗೆ ಸಮಾಧಾನ ಅನಿಸ್ತದೆ ಫ್ರೆಂಡ್ಸ್. ಏನೋ ಪೂಜೆಗೆ ಸಂಬಂಧಿಸಿದ್ದಿದ್ರೆ ಅದಕ್ಕೆ ಸ್ವಲ್ಪ ಬೇಗ ಎದ್ದು ಕಸ ಎಲ್ಲ ಗುಡಿಸ್ಕೊಂಡು ಸ್ಟಾರ್ಟ್ ಮಾಡಿರ್ತೀನಿ. ಸೊ ಈಗ ಆರು ಐದು ಆರು ನಾಲ್ಕು ಈ ಥರ ಟೈಮಿಂಗ್ ಇರುತ್ತೆ ನೋಡಿರಿ ಫ್ರೆಂಡ್ಸ್. ಅಗ್ನಿಹೋತ್ರ ಯಾರಾದರೂ ಮಾಡೋರಿದ್ರೆ ಸ್ನಾನ ಆದ ಕೂಡಲೇ ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡೋಕೆ ಮೂರು ಜನಕ್ಕೂ ರೂಢಿ ಮಾಡೀನಿ.
ಶಂಭು ಮಣ್ಣು
ಸೀದಾ ಹೆಂಗೆ ಹೋಗ್ತಾಳೆ ನೋಡಿರಿ, ಆ್ಯಟಿಟ್ಯೂಡ್ ನೋಡಿರಿ ಫ್ರೆಂಡ್ಸ್, ಪುಷ್ಪ ಫಿಲಮ್ನಾಗ ಇದ್ದಂಗಿಲ್ಲ.
ಕೈ ಮುಗಿ, ಕೈ ಮುಗಿ, ಕೈ ನಮಸ್ತೆ ಮಾಡು. ಏಯ್ ನಮಸ್ತೆ, ನಮಸ್ತೆ ಮಾಡು ಚಿಟ್ಟಿ. ಹಾ
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಓ ಶಕ್ತಿಮಾನ್ ಹಾಕಿ, ಐರನ್ ಮ್ಯಾನ್ ಹಾಕಿ, ಎಲ್ಲ ಹಾಕಿ ತಿನ್ನು. ಹೊಡೆದ್ರೆ ಅಳ್ಕೊ ಅಳ್ಕೊಂತ ಬರ್ತೀಯಲ್ಲ, ಅದ್ರ ಬದ್ಲಿ ಬಡ್ತಾ ಬಡ್ದ್ ಬರ್ತಿ. ಮುಂಜಾನೆ ಎದ್ದು ಬಾದಾಮಿ ದ್ರಾಕ್ಷಿ ಎಲ್ಲ ತಿಂದೆ ಅಂದ್ರ ಹೊಡೆಸ್ಕೊಂಡು ಹತ್ಕೊಂತ ಬರ್ಬಾರ್ದು ಮಂದಿ ಕಡೆ, ಬಡ್ತಾ ಬಡದ್ ಮನಿಗ್ ಬರ್ಬೇಕು.
ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಯಾಲಿಡೋದ್ನಿ.
ಸೊ ಅವರು ಸ್ಕೂಲಿಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡಿದ್ದೆ ವರ್ಕ್. ನಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಇದು ನಾಲ್ಕೈದು ದಿನ ಆತು ಫ್ರೆಂಡ್ಸ್. ನನಗೆ ಒಂಥರ ಹೇಳೋಕೆ ಒಂಥರ ಹೆಸಿಟೇಟ್ ಅನ್ಸಕತ್ತೈತಿ. ನಾಲ್ಕೈದು ದಿನ ಒಂದು ವರ್ಕ್ ಮಾಡೀನಿ. ಸೀಸನ್ನಾಗೆಲ್ಲ ದಿನಕ್ಕೆ ಒಂದು ಹಾಗೆ ಮಾಡಿಬಿಡ್ತೀನಿ. ಬಟ್ ಇದು ಸ್ವಲ್ಪ ನನಗೂ ಈಗ ಸೀಸನ್ ಇಲ್ಲಲ್ಲ, ಆರಾಮಾಗಿ ಮಾಡೋಣ ಅಂದ್ಕೊಂಡು ಸ್ವಲ್ಪ ಟೈಮ್ ತೊಗೊಳಕತ್ಬಿಟ್ಟೀನಿ. ಆಮೇಲೆ ಯಾಕೆ ಲೇಟ್ ಆತಂದ್ರೆ ಇದಕ್ಕೆ ಸ್ವಲ್ಪ ಪಿಕಾಕ್ ಡಿಸೈನ್ ಐತೆ ಫ್ರೆಂಡ್ಸ್ ಇದು. ಇದಕ್ಕೆ ಮಲ್ಟಿ ಕಲರ್ ಹಾಕಿದ್ರೆ ಚಲೋ ಕಾಣಿಸ್ತತೆ ಅಂತ ಅಂದ್ಕೊಂಡು, ಆಮೇಲೆ ಎರಡೇ ಕಲರ್ ಇತ್ತು, ಆಮೇಲೆ ಅದು ಲೈಟ್ ಕಲರ್. ಸೊ ಅದಕ್ಕಾಗಿ ಮಲ್ಟಿ ಕಲರ್ ಆ್ಯಡ್ ಮಾಡೋಣ ಅಂದ್ರೆ ಚಲೋ ಕಾಣಿಸ್ತತೆ ಅಂತೇಳಿ ಮಲ್ಟಿ ಕಲರ್ ಹಾಕಿದೆ. ನೀವು ಮಲ್ಟಿ ಕಲರ್ ಹಾಕಿ ಎಂಬ್ರಾಯ್ಡ್ರಿ ಮಾಡ್ಬೋದು, ಯಾರು ಮಷಿನ್ ಐತಿ ಅವರು. ಬಟ್ ಏನಂದ್ರೆ ಸ್ಟಿಚ್ದು ಸ್ಪೀಡ್ ಕಮ್ಮಿ ಮಾಡಿಕೊಂಡು ಇಟ್ಕೋಬೇಕು, ನಾಲ್ಕುನೂರು ಐದುನೂರು ಈ ಥರ ಇಟ್ಕೋಬೇಕು. ಅದಾದಮೇಲೆ ಆಯಿಲಿಂಗ್ ಮಾಡ್ತಾನೆ ಇರಬೇಕು ಬೆಳಗ್ಗೆ ಮತ್ತು ಸಾಯಂಕಾಲ. ಸೊ ಹಾಗಾದ್ರೆ ಥ್ರೆಡ್ ಹರಿಯಂಗಿಲ್ಲ. ಆಮೇಲೆ ಅದು ಮಾಡಿ ಹರಿತಂದ್ರೆ ಇದು ನಾವೇನು ಒಂದು ರೌಂಡ್ ಹಾಕ್ತೀವಲ್ಲ ಸ್ಟಾರ್ಟ್ ಮಾಡುವಾಗ ಥ್ರೆಡ್ ಇದು ಮಾಡಿ ಪೋಣಿಸುವಾಗ ಅದನ್ನು ಒಂದು ರೌಂಡ್ ಹಾಕಬಾರ್ದು, ಹಂಗೆ ಸ್ಟ್ರೈಟಾಗಿ ಪೋಣಿಸ್ಕೋಬೇಕು ಥ್ರೆಡ್ನ. ಅಂದ್ರೆ ಮಲ್ಟಿ ಕಲರ್ ಡಿಸೈನ್ ಚಲೋ ಬರ್ತೈತಿ. ಅದಾದಮೇಲೆ ಮೊನ್ನೆ ಒಂದು ಸ್ಟಿಚ್ ಮಾಡಿದ್ದೆ, ಸ್ಟಿಚ್ ಮಾಡತ್ತಿದ್ದು ವೀಡಿಯೋ ಹಾಕಿದ್ದೆ ಅಲ್ಲ, ಅದು ಇದು ಓಲ್ಡ್ ಸ್ಯಾರಿದು. ಇದು ರೀಯೂಸ್ ಮಾಡೋಕೆ ಹೇಳಿದ್ರು ಅವ್ರು ಈ ಥರ. ಇದು ಫ್ರಂಟ್ ಸೈಡನ್ನು ನಾವು ಇದು ಬರುವಂಗೆ ಮಾಡಿದ್ವಿ, ಬುಟ್ಟಾಸ್ ಎಲ್ಲ ಬರುವಂಗೆ. ಆದರೂ ಸ್ವಲ್ಪ ಭಾಳ ವರ್ಕ್ ಇರೋದ್ರಿಂದ ಅಲ್ಲಲ್ಲಿ ವರ್ಕ್ ಬರಾಕತ್ಬಿಟ್ಟಿತ್ತು. ಅದು ಬ ಅಂಬ್ರೆಲಾ ಇದು ಇದೇ ಥರ ಆಗುತ್ತೆ ಫ್ರೆಂಡ್ಸ್. ಅದು ನಾವು ಬೇರೆದು ಅಟ್ಯಾಚ್ ಮಾಡೋಕ್ಕೆ ಹೋದ್ರೆ ಅಟ್ಯಾಚ್ ಆಗಲ್ಲ, ಯಾಕಂದ್ರೆ ಅದು ಒಂದು ಶೇಪ್ ಅಂತ ಇರುತ್ತಲ್ಲ, ಆ ಶೇಪಿಗೆ ಇದು ಮಾಡಬೇಕು. ಆ ಬಟ್ಟೆ ಹೆಂಗೆ ಬರುತ್ತೆ ಹಂಗೆ ಸ್ಟಿಚ್ ಮಾಡ್ಬೋದು. ಸ್ಟ್ರೈಟ್ ಕಟ್ ಆದ್ರೆ ನಾವು ಎಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು, ಆಮೇಲೆ ಕೆಳಗೆ ದಡಿಗೆಲ್ಲ ಹಚ್ಬೋದು. ಬಟ್ ಇದಕ್ಕೆ ಕೆಳಗೆ ದಡಿಗೆ ಹಚ್ಚಕ್ಕೆ ಬರಲ್ಲ, ಅದು ಶೇಪ್ ಔಟ್ ಆಗಿಬಿಡ್ತೈತಿ. ಸೊ ಹಾಗಾಗಿ ಈ ಥರ ಸ್ಟಿಚ್ ಮಾಡೀನಿ ಫ್ರೆಂಡ್ಸ್. ಓಲ್ಡ್ ಸ್ಯಾರಿ ಇತ್ತು. ಆಮೇಲೆ ಎಂಬ್ರಾಯ್ಡ್ರಿ ಜಾಸ್ತಿ ಇತ್ತು. ಒತ್ತಟೆ ಬಂದೈತಿ ದಡಿ, ನೋಡ್ಬೋದು ನೀವು. ಈ ಕಡೆ ಈ ಕಡೆ ಏನೂ ದಡಿ ಬಂದಿಲ್ಲ, ನೋಡಬೇಕು. ಇದಾದಮೇಲೆ ಸ್ವಲ್ಪ ನಾನು ಆರಿ ವರ್ಕ್ ಮಾಡುವಾಗ ಕಲ್ತಿರೋದು ಸಿಕ್ತು. ಈಗ ಕಲ್ಸಕತ್ತೀನಲ್ಲ ನಾನು, ಅವ್ರಿಗೆ ತೋರ್ಸಕ್ಕಂಥೇಳಿ ತೆಗ್ದಿದ್ದೆ ನೋಡಿರಿ. ಇದು ಉಲ್ಟಾ ಮತ್ತು ಸೀದಾ ಸ್ಟಿಚ್ಚು, ವಾಪಸ್ ಇದು ಜಿಗ್ ಜಾಗ್, ಇದು ಪಾನಿ ವರ್ಕ್ ಟೈಪ್. ಜಾಸ್ತಿ ದಿನ ಹೋಗಿಲ್ಲ ಫ್ರೆಂಡ್ಸ್ ನಾನು. ಇಲ್ಲಿದು ಬೀಟ್ಸ್ ಲೈನ್ ಒಂದು ಅಟ್ಯಾಚ್ ಮಾಡೈತಿ. ಇಲ್ಲಿ ಶುಗರ್ ಬೀಟ್ಸು, ಮಿಂಚು, ಸ್ಟೋನ್ ಚೈನ್ದು ಮತ್ತು ಲೋಡಿಂಗು ಈ ಥರ ಎಲ್ಲ ಮಾಡೀನಿ. ನನಗೆ ನೆಸಸರಿ ಯಾವುದೈತಿ ಅದಷ್ಟು ಮಾಡ್ಕೊಂಡೀನಿ ಫ್ರೆಂಡ್ಸ್ ನಾನು. ಅದಷ್ಟು ಆದಮೇಲೆ ಬಿಟ್ಬಿಟ್ಟೆ, ಯಾಕಂದ್ರೆ ಜಾನು ಐದು ತಿಂಗ್ಳದಾಕಿದ್ದಳ ನಾನು ಹೋಗುವಾಗ. ಹಾಗಾಗಿ ನಂದು ಎಂಬ್ರಾಯ್ಡ್ರಿ ಮಷಿನ್ ಇತ್ತಲ್ಲ, ನನಗೆ ಜಸ್ಟ್ ಔಟ್ಲೈನ್ ಅಷ್ಟೇ ಬೇಕಾಗಿರುತ್ತೆ, ಅದಷ್ಟು ನೆಸಸರಿ ಇತ್ತು. ಹಾಗಾಗಿ ಅದಾದಮೇಲೆ ಮೊಬೈಲ್ ನೋಡ್ತಾ ನೋಡ್ತಾ ಈಗ ಈಗಿನ ಟ್ರೆಂಡ್ ಎಲ್ಲ ಇದು ಮಾಡಕತ್ಬಿಟ್ಟಿನಿ ನಾನು. ಭಾಳ ದಿನ ಹೋಗಿಲ್ಲ, ಒಂದು ಹದಿನಾಲ್ಕು ದಿನ ಹದಿನೈದು ದಿನ ಅಷ್ಟೇ ಹೋಗೀನಿ ಫ್ರೆಂಡ್ಸ್ ನಾನು ಇದಕ್ಕೆ ಆರಿ ವರ್ಕ್ ಕಲಿಯೋಕೆ. ಅದನ್ನು ಹೇಳ್ತಿರ್ತೀನಿ ನನ್ನ ಸ್ಟೂಡೆಂಟ್ಸ್ಗೂ, ನಾ ಭಾಳ ದಿನ ಕಲ್ತಿಲ್ಲ ರೀ, ನಾ ಕಲಿಸೋದಿಲ್ಲ ಒಲ್ಲೆ ಬಿಡಿರಿ ಅಂತ ಹೇಳಿದ್ರು ಕೇಳೋದೇ ಇಲ್ಲ. ನಿಮ್ಗೆ ಎಷ್ಟು ಬರುತ್ತೆ ಅಷ್ಟೇ ಕಲಿಸ್ರಿ ಅಂತ ಹೇಳ್ತಾರೆ. ಬಟ್ ಎಲ್ಲ ಈಗ ಪ್ರೊಫೆಷನ್ ಅಂದಮೇಲೆ ಎಲ್ಲ ಮಾಡಲೇಬೇಕು, ಅದೇನಿಲ್ಲ. ಮೊಬೈಲ್ ಒಳಗೆ ಯಾವ ಥರ ಡಿಸೈನ್ ಟ್ರೆಂಡಿ ಡಿಸೈನ್ ಬರ್ತಾವೆ ಅವನ್ನೆಲ್ಲ ನೋಡಿ ಮಾಡಿಕೊಡ್ತಾನೆ ಇರ್ತೀವಿ, ಅದೇನಿಲ್ಲ. ನಾನು ಟ್ರೆಂಡಿಂಗ್ ಡಿಸೈನ್ ಸ್ಟಿಚ್ ಮಾಡಿದ್ದನ್ನು ಹಾಕಿರ್ತೀನಿ, ನೀವು ನೋಡಿರ್ತೀರ ಅನ್ಕೊತೀನಿ ನಾನು. ನೋಡಿಲ್ಲ ಅಂದ್ರೆ ಅಪ್ಡೇಟ್ ಮಾಡೀನಿ, ಅದನ್ನು ವೀಡಿಯೋ ಅಪ್ಲೋಡ್ ಮಾಡೀನಿ, ಚೆಕ್ ಮಾಡಿರಿ. ಅದಾದಮೇಲೆ ಒಂದು ಬ್ಲೌಸು ಕಟ್ಟಿಂಗ್ ಮಾಡೋದಿತ್ತು, ಅದು ಹೇಳಿದ್ನಲ್ಲ ನಿಮ್ಗೆ ವರ್ಕ್ ಮಾಡಿದ್ದು, ಅದನ್ನು ಸ್ಟಿಚ್ ಮಾಡ್ಬೇಕಂತೇಳಿ ಈ ಥರ ಕಟ್ ಮಾಡ್ಕೊಳಕತ್ತೀನಿ. ನಾನು ರೌಂಡ್ ಸ್ಕೇಲ್ ಯೂಸ್ ಮಾಡ್ತೀನಿ ಆರ್ಮೋಲ್ಸ್ ಎಲ್ಲ ಕಟ್ ಮಾಡೋಕೆ. ಸೊ ಅದು ಯೂಸ್ ಮಾಡಿದರೆ ಸ್ವಲ್ಪ ಫಿನಿಶಿಂಗ್ ನೀಟ್ ಬರ್ತೈತಿ. ಫಸ್ಟ್ ನಾನೀಗ ಬ್ಯಾಕ್ ಸೈಡ್ದು ಮಾರ್ಕ್ ಮಾಡ್ಕೊಳಕತ್ತೀನಿ. ಈಗೇನು ಒಂದೂವರೆ ಆಗಕ್ಕೆ ಬಂದೈತಿ. ಸೊ ಅದಕ್ಕೆ ಅಷ್ಟರೊಳಗೆ ಒಂದು ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಇತ್ತು, ಅಲ್ಲಿ ಮಟ್ಟ ಅಂದ್ರೆ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡಿದೆ. ಕಟ್ಟಿಂಗ್ದು ವಿಡಿಯೋ ಹಾಕ್ಬೇಕಂತೀನಿ ಫ್ರೆಂಡ್ಸ್ ನಾನು. ಅದೇನಾಗ್ತತ್ತಂದ್ರೆ ಸ್ವಲ್ಪ ಟೈಮ ಇರೋದಿಲ್ಲ, ಆಮೇಲೆ ಅರ್ಧಕ್ಕೆ ನಿಂತು ಬಿಡ್ತೈತಿ. ಏನಾರ ಮಕ್ಕಳಿದ್ರಂದ್ರೆ ಆಮೇಲೆ ಸ್ಕೂಲಿಗೆ ಹೋಗೋದು ಅದೆಲ್ಲ ಇರುತ್ತಲ್ಲ, ಅರ್ಧಕ್ಕೆ ಆಗಿಬಿಡ್ತೈತೆ ಅದು. ಅದಾದಮೇಲೆ ನೆಕ್ಸ್ಟ್ ಪಾರ್ಟ್ ಕಟ್ ಮಾಡೋಕೆ ಆಮೇಲೆ ಕಂಟಿನ್ಯೂ ಆಗಿ ಸ್ಟಿಚ್ ಮಾಡೋಕ್ಕಾಗಲ್ಲ. ನಾನು ಎಲ್ಲ ಥರ ಸ್ಟಿಚ್ ಮಾಡ್ತೀನಿ, ಬಟ್ ಕಂಟಿನ್ಯೂಸ್ ಆಗಿ ಮಾಡಲ್ಲ, ಕೆಲವೊಂದು ಸಲ ಗ್ಯಾಪ್ ಆಗಿಬಿಡ್ತೈತಿ ಮಕ್ಕಳ ಸಂಬಂಧ. ಸೊ ಸ್ಕೂಲಿಗೆಲ್ಲ ಹೋಗಿ ಕರ್ಕೊಂಡು ಬಂದು ಚಿಟ್ಟು ಇಲ್ಲಿ ಮಲ್ಕೊಂಡಳ.
ಜ್ವರ ಬಂದವು ಚೂರು, ಅದಕ್ಕೆ ಎಣ್ಣೆ ಹಾಕಿ ಮಲಗಿಸಿದ್ದೆ. ಈಗೇನು ಸಾಯಂಕಾಲನ ಆಗಕ್ಕೆ ಬಂದೈತಿ. ಸೊ ಹಾಗಾಗಿ ಚಹಾ ಮಾಡೋಕ್ಕಂತ ಹೊಂಟೀನಿ. ಸ್ನ್ಯಾಕ್ಸಿಗೆ ಅಂಥೇಳಿ ಇವರು ತೊಯ್ಸ್ಕೊಂಡು ಬಂದುಬಿಟ್ಟಾರೆ, ಫುಲ್ ಮಳೆ ಬಂದು. ಸೊ ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಚಹಾ ಮತ್ತು ಅವಲಕ್ಕಿ ಕರೆದು ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದ್ದೆ ಫ್ರೆಂಡ್ಸ್. ಬೇಗ ಆಗ್ತದೆ ಅಂಥೇಳಿ, ಆಮೇಲೆ ತಿಂತಾರೆ ಇಷ್ಟಪಟ್ಟು ಅಂಥೇಳಿ ಅಂದ್ಕೊಂಡು ಹಂಗೆ ಮತ್ತು ಹೊಲಕ್ಕೆ ಹೋಗಿದ್ದವ್ರು ಒಬ್ಬರು ಅಣ್ಣಾರು ಬಂದಿದ್ರು, ಅವ್ರಿಗೊಂದು ಸ್ವಲ್ಪ ಚಹಾ ಹೊರಗೆ ಹಾಕ್ಕೊಟ್ಬಿಟ್ಟೆ. ನಾವು ಆಮೇಲೆ ಕುಡಿದ್ರಾತಂಥೇಳಿ. ಮಳೆ ಬಂದ್ರೆ ಕರೆಂಟ್ ಹೋಗೋದ್ರ ಸಂಬಂಧ ಬ್ಯಾಟ್ರಿ ಅಟ್ಯಾಚ್ ಮಾಡಕತ್ತಾರ.
ನನ್ನ ಶಾಂತಿಯನ್ನು ಕದಡಿಸುವವರು ನೀವು ನೋಡ್ರಿ. ಹಿಂಗಾದ ಕೂಡಲೇ ನಮ್ಮ ಮೈಂಡು ಇದನ್ನ ಆಗ್ಬಿಡ್ತೈತಿ. ಇವತ್ತರ ಬೆಡ್ಶೀಟ್ ಎಲ್ಲ ತೊಳೆದು ಇದನ್ನ ಮಾಡೀನಿ. ಓಕೆ,
ಐದು ತಮ್ಮ
ಈಗ ಚಹಾ ಕುಡಿ ಬರ್ರಿ, ಯಾರ್ ತತ್ತದ?
ಚಾರ್ಜಿಂಗ್ ಇಲ್ಲ ಹೋಗ್ತಾ.
ಲೈಟ್ ಬಂದಾವ ನೋಡ್ರಿ, ಇಡ್ರಿ. ಇದು ಕರೆಂಟ್ ಹೋದಾಗ ಹಚ್ಚೋದು ಬ್ಯಾಟ್ರಿ ಫ್ರೆಂಡ್ಸ್. ಇದು ಇದೆಲ್ಲ ಕನೆಕ್ಷನ್ ಕೊಟ್ಟಿದ್ದ ಇರ್ತೈತಿ. ವರ್ಷ ಇದನ್ನ ಹಾಕ್ತಾರ. ಮತ್ತೆ ಮಳಿ ಚಾಲುವ ಸಾರಿ ಮಳಿ ಬಂದತ್ತಂದ್ರೆ ಅವಾಗ ಮಷಿನ್ ಚಾಲು ಆಗ್ತಾವಲ್ಲ, ಅವಾಗ ಹಾಕೊಂತಾರ. ಇದು ಈ ಮನೆಗೆ, ಆಚೆ ಕಡೆ ಮನೆಗೆ ಕನೆಕ್ಷನ್ ಬರ್ತೈತೆ ಫ್ರೆಂಡ್ಸ್.
ಅಷ್ಟೆಲ್ಲ ಮಾಡೋಷ್ಟಿಗೆ ಅಂದ್ರೆ ಚಾನು ಸ್ವಲ್ಪ ಆರ್ಬಿಡ್ತು ಫ್ರೆಂಡ್ಸ್. ಅವರು ಸ್ವಲ್ಪ ಮೀಡಿಯಮ್ ಕುಡಿತಾರೆ, ಮೀಡಿಯಮಲ್ಲಿ ಆರಿದ್ದು ಕುಡಿತಾರೆ ಅವರು. ಬಟ್ ನನಗೆ ಸುಡು ಸುಡುದು ಚಹಾ ಬೇಕು. ಸುಡುದು ಕುಡ್ದಾಗನ ಕುಡ್ದಂಗೆ ಅನಿಸ್ತೈತಿ. ಸುಡು ಚಹಾ ಕುಡಿಬಾರ್ದಂತ ಭಾಳ ಜನ ಹೇಳ್ತಾರೆ, ಅದು ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗೈತೆ. ನಾನು ಸ್ವಲ್ಪ ಆರಿದ ಚಹಾ ಕುಡಿಬೇಕು. ಚಿಟ್ಟುನು ಸುಡುದು ಕುಡಿತಾಳೆ ಕಂಪೇರ್ ಮಾಡಿದ್ರೆ, ಮಾನ್ಯಾಗ ಜಾನು ಕಂಪೇರ್ ಮಾಡಿದ್ರೆ. ಆಕೆಗೆ ವೇಟ್ ಮಾಡೋಕ್ಕಾಗಲ್ಲ ಒಂಚೂರು.
ತಂಪಾಗ್ತದ ಬಾಯ್ ತಗೊಳಕ್. ನೋಡ್ರಿ ಫ್ರೆಂಡ್ಸ್, ಯಾವ ಥರ ಮಳಿ ಬರಕತ್ತೈತಿ. ಇವತ್ತ ಎಣ್ಣೆ ಹೊಡ್ಯಾಕ ಹೋಗಿದ್ರು, ಕಲಿಸಿ ಬಂದಾರಂತ. ಬಟ್ ಹದಿನಾಲ್ಕು ಆಳು ಹೋಗಿ ವಾಪಸ್ ಬಂದ್ರು ಫ್ರೆಂಡ್ಸ್. ಇಷ್ಟ ರೈತರ ಬಳೆವು. ಮಳಿ ಬಂದೆಲ್ಲ ಕೆಡಿಸ್ತೈತಿ, ಬಾ ಬಾ ಅಂದಾಗ ಬರಂಗಿಲ್ಲ. ಹದಿನಾಲ್ಕು ಆಳು ಏನೇನಾಗುತ್ತೋ ದೇವ್ರ ಬಲ್ಲ. ಈಗ ಇದುವರೆ ಆಗಲೇ ಲೈಟ್ ಹಾಕುವಂತ ಕಾಲ ಬಂತು.
ನೈಟು ಹೊರಗೆ ಬಿಡಬಾರ್ದಲ್ಲ ಫ್ರೆಂಡ್ಸ್ ಬಟ್ಟೆನ, ಸೊ ಅದಕ್ಕೆ ಒಳಗೆ ತಂದಿಟ್ಟೆ. ಬೆಳಗ್ಗೆ ಮತ್ತೆ ಹೊರಗಿಟ್ಟ ತಂದು. ಇದು ಶಿಫ್ಟ್ ಮಾಡೋಕ್ಕೆ ಈಸಿ, ತೊಗೊಂಡು ಬರೋದು ಮತ್ತು ಹಾಕೋದಂದ್ರೆ ಸ್ವಲ್ಪ ಕಷ್ಟ.
ನಡ್ರಿ ಒಳಗೆ.
ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ನಾಳೆ ಮತ್ತೊಂದು ವೀಡಿಯೋ ಒಳಗೆ ಸಿಗ್ತೀನಿ ಅಂತ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡೋರಿಗೆಲ್ಲ thanks ಹೇಳ್ತಾ, thank you so much.